ಸೊ ಶ್ರೀ ವಿಷ್ಣು ವಿಶ್ವಾದಿಮೂಲ ಮಾಯಾಲೋಲ ದೇವ ಸರ್ವೇಶ ಪರಬೊಮ್ಮ ಎಂದು ಜನಂ ಆವುದನ್ನು ಕಾಣದೊಡಂ, ಕಾಣದಿದ್ದರೂ ಕೂಡ ಅಲ್ಟಿಯಂ ನಂಬಿಹುದೋ, ಭಕ್ತಿಯಿಂದ ನಂಬಿದ್ದಾರೆ. ಆ ವಿಚಿತ್ರಕ್ಕೆ ನಮಿಸು. ನಮ್ಮ ದೊಡ್ಡವರು ಹೇಳಿದ್ದಾರೆ, ಹಿರಿಯರು ಹೇಳಿದ್ದಾರೆ, ಶಾಸ್ತ್ರಗಳು ಹೇಳ್ತಾ ಇದ್ದಾವೆ, ದೇವರಿದ್ದಾರೆ, ನಂಬಬೇಕು, ನಂಬಿ ನಮಸ್ಕಾರ ಮಾಡಿ ನಿಮ್ಮನ್ನು ನೀವು ಅರ್ಪಿಸ್ಕೊಳ್ಳಿ. ಸೊ ಕೊನೆಯ ಕಗ್ಗಕ್ಕೆ ಬನ್ನಿ. ಮೊದಲನೇ ಕಗ್ಗ ಗೊತ್ತಲ್ಲ, ಶ್ರೀ ವಿಷ್ಣು ಶುರು ಮಾಡಿದ್ದಾರೆ. ಕೊನೆಯ ಕಗ್ಗ ನೋಡಿ. ಸೊ ನಾವೇನು ಮಾಡಿದ್ದೀವಿ, ಕಗ್ಗ ಯಾಕೆ, ಮಂಕುತಿಮ್ಮ ಯಾಕೆ, ನೀವೆಲ್ಲ ಮಂಕಾಗಿದ್ದೀರಾ, ಪರಮಾತ್ಮ ತತ್ವವನ್ನು ತಿಳ್ಕೊಳ್ಳಿ. ಆ ಪರಮಾತ್ಮ ತತ್ವವನ್ನು ನಿಮಗೆ ತಿಳಿಸ್ಲಿಕ್ಕೆ ಒಂಬೈನೂರ ನಲವತ್ತೈದು ಕಗ್ಗಗಳ ಮೂಲಕ ಪ್ರಯತ್ನ ನಡೀತಾ ಇದೆ. ನಮಗೆಲ್ಲ ಸ್ವಲ್ಪ ಅನುಭವ ಬರ್ತಾ ಇದೆ. ಡಿ ವಿ ಜಿಯವರು ಏನು ಅನುಭವಿಸಿದರೆ ಆ ಮನಸ್ಥಿತಿ ಸ್ವಲ್ಪ ಸ್ವಲ್ಪ ಆವಾಗ ಆವಾಗ ಬರಲಿಕ್ಕೆ ಶುರುವಾಗಿದೆ. ಆದ್ದರಿಂದ ಓ ಇದು ಒಳ್ಳೆ ಗ್ರಂಥ, ಇದನ್ನು ಪಾಠ ಮಾಡಬೇಕು, ಬಿಡಬಾರ್ದು, ಹಿಡ್ಕೋಬೇಕು, ನಮಗೇನೋ ಸಿಕ್ಕಿದೆ ಇಲ್ಲಿ. ಚಿನ್ಮಯ ಮಿಷನ್ನಲ್ಲಿ ಉಪನಿಷತ್ತು, ಭಗವದ್ಗೀತೆ ಅದೆಲ್ಲ ಓದಿ ಎಲ್ಲ ಬಂದಮೇಲೆ ಈ ಕಗ್ಗ ಓದ್ತಾ ಇದ್ದಾರೆ, ಅಲ್ಲಿ ಓದಿದ್ದೆಲ್ಲ ಇಲ್ಲಿದೆ ಅಲ್ಲ, ನನಗೆ ಬೇಕಾಗಿರೋ ರೀತಿಯಲ್ಲಿ ಇದೆ ಅಲ್ಲ, ಬಹಳ ಸುಲಭವಾಗಿದೆ. ಅಷ್ಟೇ ಅಲ್ಲ, ನಾಲ್ಕು ಜನರಿಗೆ ಉಪಯೋಗ ಆಗಲಿ. ಆ ಕೊನೆಯ ಕಗ್ಗ ಬನ್ನಿ, ಒಂಬೈನೂರ ನಲವತ್ತೈದು. ಶರಣು ಒಗು ಶರಣಾಗು, ಜೀವನ ರಹಸ್ಯದಲ್ಲಿ ಸತ್ವದಲ್ಲಿ. ಜೀವನ ರಹಸ್ಯ, ಜೀವನ ರಹಸ್ಯ ಗೊತ್ತಾ ನಿಮಗೆ? ಜೀವನ ಎಲ್ಲಿಂದ ಬಂದಿದ್ದೀವಿ, ಎಲ್ಲಿ ಹೋಗ್ತೀವಿ ಅಂತ ಯಾರಿಗೂ ಗೊತ್ತಿಲ್ಲ. ಅದು ರಹಸ್ಯ, ಅದು ಹಾಗೇ ಇರಲಿ, ಅದಕ್ಕೆ ಶರಣಾಗಿ, ಅದು ಭಗವಂತ ಅಂತ ತಿಳ್ಕೊಳ್ಳಿ, ಅದಕ್ಕೆ ಶರಣಾಗಿ. ಶರಣು ಒಗು ಜೀವನ ರಹಸ್ಯದಲ್ಲಿ ಸತ್ವದಲ್ಲಿ, ಶರಣು ಜೀವನವ ಸುಮವೆನಿಪ ಯತ್ನದಲ್ಲಿ. ಜೀವನವ ಸುಮವೆನಿಪ ಯತ್ನ, ನಮ್ಮ ಜೀವನವನ್ನು ಹೂ ಮಾಡುವಂತಹ ಯತ್ನ, ಅದಕ್ಕೆ ಶರಣಾಗು. ಭಗವ ನಾನೇನಾದ್ರು ಮನೇಲಿ ಕೆಲಸ ಮಾಡ್ತಾ ಇದ್ದರೆ ಭಗವಂತನ ಕೆಲಸ ಮಾಡ್ತಾ ಇದ್ದೀನಿ, ಭಗವಂತನನ್ನ ಮನಸ್ಸಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀನಿ, ಭಗವಂತನ ಸೇವೆ ಮಾಡ್ತಾ ಇದ್ದೀನಿ. ವಿಸ್ತಾರವಾದ ಮನಸ್ಸಿನಿಂದ ಮನೆಯ ಕೆಲಸ ಮಾಡೋದು. ಶರಣು ಒಗ್ಗು ಜೀವನ ರಹಸ್ಯದಲ್ಲಿ ಸತ್ವದಲ್ಲಿ, ಶರಣು ಜೀವನವ ಸುಮವೆನಿಪ ಯತ್ನದಲ್ಲಿ. ಮನೆಯ ಕೆಲಸವನ್ನು ಮಾಡುವಾಗಲೂ ಕೂಡ, ಯಾವುದೇ ಕೆಲಸವನ್ನು ಮಾಡೋ ಕೂಡ ಅದನ್ನು ಇನ್ನೂ ಉತ್ತಮ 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 ಮಾಡಲಿಕ್ಕೆ ಪ್ರಯತ್ನ ಮಾಡೋದು, ಭಗವಂತನ ಮೇಲೆ ಹೆಸರಿಟ್ಟು ಮಾಡೋದು. ನಾನು ಮಾಡ್ತಾ ಇದ್ದೀನಿ ನೋಡು, ನಾನು ಬಂದ ಮೇಲೆ ಹಿಂಗಾಯಿತು, ನಾನು ಅವ್ರಿಗೆ ಗೊತ್ತಿರಲಿಲ್ಲ, ಎಲ್ಲ ನಾನೇ ಮಾಡಿದೆ, ಎಲ್ಲ ನಾನೇ, ನಾನು ಹೇಳ್ದಾಗ ನೀ ಕೇಳಬೇಕು, ಇದು ಸ್ವಲ್ಪ ಪ್ರಾಬ್ಲಮ್.
ಇದು ಸ್ವಲ್ಪ ತೊಂದರೆಗೆ ಕಾರಣವಾಗುತ್ತೆ. ಪ್ರತಿ ಕ್ಷಣ ಮಾಡ ಮಾತಾ ಮಾಡುವಾಗಲೂ ಕೂಡ ಭಗವಂತನ ಹೆಸರು ಹೇಳ್ಕೊಂಡೇ ಮಾಡೋದು. ನೋಡಿ, ಶರಣು ಜೀವನವ ಸುಮವೆನಿಪ ಯತ್ನದಲ್ಲಿ. ಆ ಶರಣು ಯಾಕೆ ಬರಬೇಕು? ಜೀವನವನ್ನು ಸುಮ ಮಾಡು ಅಂತ ಹೇಳ್ಬೋದಾಗಿತ್ತಲ್ಲ. ಶರಣು ಜೀವನವ ಸುಮವೆನಿಪ, ಭಗವಂತನಲ್ಲಿ ಶರಣಾಗಿ ಈ ಕೆಲಸವನ್ನು ಮಾಡು. ಶರಣು ಅಂತರಾತ್ಮ
ಗಂಭೀರ
ಗಂಭೀರ ಪ್ರಶಾಂತಿಯಲ್ಲಿ. ಏನಿದು ಶರಣು ಅಂತರಾತ್ಮ ಗಂಭೀರ ಪ್ರಶಾಂತಿಯಲ್ಲಿ ಶರಣು? ಏನು ಅಂತರಾತ್ಮ? ಏನು ಅಂತರಾತ್ಮ?
ಮನಸ್ಸು? ಮನಸ್ಸು ಒಳಗಿನ ದೇವರು.
ಆ
ನಮ್ಮೊಳಗಿರೋ ದೇವರು.
ನಮ್ಮೊಳಗಿರೋ ದೇವರು, ಕರೆಕ್ಟ್. ನಮ್ಮೊಳಗಿರೋ ದೇವರು ಅಂತರಾತ್ಮ. ಗಂಭೀರ ಪ್ರಶಾಂತಿಯಲ್ಲಿ. ಅದು ಗಂಭೀರ ಪ್ರಶಾಂತಿ ಅಂತ ಹೇಗೆ ಗುರುತಿಸೋದು? ನಮ್ಮಲ್ಲಿರುವ ದೇವರು ಗಂಭೀರವಾಗಿದ್ದಾರೆ, ಪ್ರಶಾಂತವಾಗಿದ್ದಾರೆ, ಹೇಗೆ ಗುರುತಿಸೋದು? ಏನು ಅನುಭವ ನಿಮಗೆ? ನಿದ್ದೆಯಲ್ಲಿ ಹೇಗಿದ್ರಿ ಬಾ? ನಿದ್ದೆಯಲ್ಲಿ ಗಂಭೀರ ಪ್ರಶಾಂತಿಯಲ್ಲಿದ್ರಾ, ವಿಸ್ತಾರವಾಗಿದ್ರಾ? ಮತ್ತಿನ್ನೇನು, ಭಗವಂತನಾಗೇ ಇದ್ರಿ ನೀವು. ಯಾವಾಗ ನಿಮ್ಮ ಭಾವನೆಗಳು ಮತ್ತು ಆಲೋಚನೆಗಳು ಎದ್ದಾಗ ಬಂದ್ಬಿಡ್ತೋ ಆವಾಗ ಮನುಷ್ಯರಾಗ್ಬಿಟ್ರಿ. ನಿದ್ದೆಯಲ್ಲಿ ನೀವು ಭಗವಂತ ಸಾಕ್ಷಾತ್ ಪರಮಾತ್ಮನೇ. ಆನಂದ ಬುಕ್ ಆನಂದಮಯ ಪ್ರಾಜ್ಞ ತೃತೀಯ ಪಾದ, ಭಗವಂತನ ಮೂರನೇ ಅವಸ್ಥೆ ಪ್ರಾಜ್ಞಾವಸ್ಥೆ, ಆನಂದಮಯ. ಬರೀ ಆನಂದವೇ ಅಲ್ಲಿ. ನೀವು ನಿದ್ದೆ ಮಾಡಲ್ಲ, ನಾಯಿ ನಿದ್ದೆ ಮಾಡಿದ್ರು, ಒಂದು ಕಳ್ಳ ನಿದ್ದೆ ಮಾಡಿದ್ರು, ಒಂದು ಹುಲಿ ನಿದ್ದೆ ಮಾಡಿದ್ರು, ಎಲ್ರಿಗೂ ಆನಂದವೇ. ಆನಂದದ ಪರಮಾತ್ಮ ತತ್ವ. ಗಂಭೀರ ಪ್ರಶಾಂತಿಯಲ್ಲಿ ಎಲ್ಲರಿಗೂ ಪ್ರಶಾಂತಿ, ಎಲ್ಲರಿಗೂ ಗಂಭೀರ. ಎಲ್ಲಿ? ನಿದ್ದೆಯಲ್ಲಿ. ಅದು ಪರಮಾತ್ಮ ತತ್ವ. ಎಚ್ಚರಕ್ಕೆ ಬಂದ ಕೂಡಲೇ ಆಲೋಚನೆಗಳು, ಭಾವನೆಗಳು ಈ ಗಂಭೀರ ಪ್ರಶಾಂತತೆಯನ್ನು ಮೀರಿ ನಮ್ಮ ಶಕ್ತಿನೆಲ್ಲ ಹೊರಗಡೆ ಹಾಕ್ತೀವಿ. ಹೊರಗಡೆ ಪರಮಾತ್ಮ ತತ್ವವನ್ನು ಮರ್ತು ಬಿಡ್ತೀವಿ. ಕರೆಕ್ಟಾ? ಹೋಗ ನೀರೆಲೋ ರಂಗ ಬಾಗಿಲಿಂದ ಆಚೆ. ಏನಂಗಂದ್ರೆ ಆಚೆ ಹೋಗ್ಬೇಡ, ಒಳಗೆ ಬಾ. ಇಲ್ಲಿ ಪರಮಾತ್ಮ ತತ್ವ ಇರೋದು ಒಳಗಡೆ, ನಾವು ಹೋಗ್ತಾ ಇರೋದಲ್ಲಿ ಹೊರಗಡೆ. ಏನು ಹುಡ್ಕೊಂಡು? ದೇವ್ರನ್ನ ಹುಡ್ಕೊಂಡು. ದೇವ್ರ ಒಳಗಡೆ ಇದ್ದಾರೆ. ಯಾಕೆ ಹುಡ್ಕೊಂಡು ಹೋಗ್ತಾ ಇದ್ದೀವಿ ಅಂದರೆ ಎಲ್ಲರೂ ಹುಡ್ಕೊಂಡು ಹೋಗ್ತಾ ಇದ್ದಾರೆ, ನಾವು ಹುಡ್ಕೊಂಡು ಹೋಗ್ತಾ ಎಷ್ಟೋ ಜನ್ಮಗಳಿಂದ ಈ ಈ ದುರಾಭ್ಯಾಸಕ್ಕೆ ನಾವು ಒಳಗಾಗಿದ್ದೇವೆ. ಹ್ಯಾಬಿಟ್, ಹ್ಯಾಬಿಟ್ ಗೊತ್ತಲ್ಲ? ಈ ತಮ್ಮ ಮಕ್ಕಳು ಬಾಯಿಗೆ ಇದಿಟ್ಕೊಳ್ತಾರೆ ಗೊತ್ತಾ, ಏನೋ ಅಂತ ಹೇಳ್ತಾರೆ ಬಿಟ್ಟರೆ. ಆ ಥರ ನಾವು ಕೂಡ ಹೊರಗಡೆ ಭಗವಂತ, ಹೊರಗಡೆ ಆಲೋ ಹೊರಗಡೆ ಆನಂದ ಇದೆ, ಹೊರಗಡೆ ಪರಮಾತ್ಮ ತತ್ವ ಇದೆ ಅಂತ ಹುಡ್ಕೊಂಡು ದೇವ್ರ ಹತ್ರನೂ ದೇವಸ್ಥಾನಕ್ಕೂ ಬರ್ತೀವಿ. ಆದರೆ ಬಂದು ಏನು ಮಾಡ್ತೀವಿ ಅಂದರೆ ದೇವ್ರ ಮುಂದೆ ನಿಂತ್ಕೊಂಡು ಕಣ್ಣು ಮುಚ್ಚೋದು. ಏನು ಕಣ್ಣು ಮುಚ್ಚೋದು? ಒಳಗಡೆ ಹೋಗೋದು.
ಒಳಗಡೆ ಇರೋ ಪರಮಾತ್ಮನನ್ನು ನೋಡಲಿಕ್ಕೆ ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದೀರಾ. ಇವ್ರು ಹೇಳ್ತಾರೆ, ಶರಣು ಶರಣು ಅಂತರಾತ್ಮ ಗಂಭೀರ ಪ್ರಶಾಂತ್, ಆ ಥರ ಪ್ರಶಾಂತತೆ ನಿಮ್ಮಲ್ಲಿದೆ, ಅಲ್ಲಿಗೆ ಶರಣಾಗಿ. ಅದು ಭಗವಂತ, ಅದು ಪರಮಾತ್ಮ ತತ್ವ. ಶರಣು ವಿಶ್ವಾತ್ಮದಲ್ಲಿ. ಏನು ವಿಶ್ವಾತ್ಮದಲ್ಲಿ? ವಿಶ್ವಾತ್ಮದಲ್ಲಿ ಏನು? ಆತ್ಮ ಅಂದ್ರೇನು?
ನಮ್ಮೊಳಗೆ
ನಿಮ್ಮೊಳಗಿರೋದು. ವಿಶ್ವಾತ್ಮ ಅಂದ್ರೇನು?
ಪ್ರಪಂಚದಲ್ಲಿರುವ
ಎಲ್ಲ ನೀವು ಒಳಗಡೆ ಹೋದರೆ ಎಲ್ಲೆಲ್ಲಿ ಇರುವ ಪರಮಾತ್ಮ ನೀವೇ. ನಿದ್ದೆಯಲ್ಲಿ ನೀವು ಎಲ್ಲ ಇರುವ ಪರಮಾತ್ಮನೇ ನೀವು. ನಿದ್ದೆಯಲ್ಲಿ ಪುನಃ ಕೇಳ್ಕೊಳ್ಳಿ, ನಿದ್ದೆಯಲ್ಲಿ ಎಲ್ಲೆಡೆಯಲ್ಲೂ ಇರುವ ಪರಮಾತ್ಮ ತತ್ವ ನೀವೇ ಆಗಿರ್ತೀರಾ. ಅನುಭವಕ್ಕೆ ಯಾಕೆ ಬರಲ್ಲ ಅಂದರೆ ತಮಸ್ಸು, ಕೆಲವು ಶಕ್ತಿಗಳಿದ್ದಾವೆ ನೇಚರಲ್ಲಿ, ಅದು ನಿಮ್ಮನ್ನು ಬಲವಂತವಾಗಿ ಮಲಗಿಸಿರುತ್ತೆ ಅಲ್ವಾ? ಹೌದಲ್ವಾ? ನೀವು ನೀವಾಗಿ ನಿದ್ದೆ ಮಾಡ್ತೀರಾ, ನಿಮ್ಮನ್ನು ಯಾರೋ ಮಲಗಿಸ್ತಾರೆ, ನೀವಾಗಿ ಹೇಳ್ತಾರೆ, ನಿಮ್ಮನ್ನು ಯಾರೋ ಏಳಿಸ್ತಾರೆ. ನೋಡೋಣ, ಒಂದು ಗಂಟೆ ಜಾಸ್ತಿ ನಿದ್ದೆ ಮಾಡಿ. ನಿದ್ದೆ ಮಾಡೋದು ನಿಮ್ಮ ಕೈಲಿಲ್ಲ, ನಿದ್ದೆಯಿಂದ ಏಳೋದು ನಿಮ್ಮ ಕೈಲಿಲ್ಲ, ಉಸಿರಾಡೋದು ನಿಮ್ಮ ಕೈಲಿಲ್ಲ, ಆ ಪಲ್ಸ್ ಇಲ್ಲಿ ಹೊಡಿತಾ ಇರುತ್ತೆ ಎಪ್ಪತ್ತೆರಡು, ಅದು ನಿಮ್ಮ ಕೈಲಿಲ್ಲ. ಮತ್ತು ನೀವು ಮಾಡೋದೇನು? ಮತ್ತು ಹೇಳ್ಕೊಳ್ಳೋದೇನು?
ನಾವು ನಾನು.
ಒಂದು ಹೇಳ್ತೀನಿ ಕೇಳು, ಒಂದು ಹೇಳ್ತೀನಿ, ಅವನು ಹೇಳ್ತಾನೆ ಇರ್ತಾನೆ, ಒಂದು ಹೇಳ್ತೀನಿ ಕೇಳು. ಇದು ಬೇಕಾಗಿತ್ತಾ? ಇದಕ್ಕೆ ಹೇಳೋದು ಮಾಯೆ, ಅಜ್ಞಾನ. ಈ ಮಾಯೆ ಹೋಗಬೇಕಾದ್ರೆ ನೀವು ಆಧ್ಯಾತ್ಮಕ್ಕೆ ಬರಲೇಬೇಕು, ಬೇರೆ ದಾರಿನೇ ಇಲ್ಲ. ಆಧ್ಯಾತ್ಮ ಮಾರ್ಗ ಬಿಟ್ಟರೆ ಬೇರೆ ದಾರಿನೇ ಇಲ್ಲ. ರೋಗಾರ್ಥಂ ಭೇಷಜಂ ಯಥಾ ದುಃಖಾರ್ಥಸ್ಯ ಏವಂ ಇದಂ ಅಧ್ಯಾತ್ಮಶಾಸ್ತ್ರ. ರೋಗಕ್ಕೆ, ದೇಹದ ರೋಗಕ್ಕೆ ಹೇಗೆ ವೈದ್ಯರ ಹತ್ರ ಹೋಗ್ತೀರೋ ಹಾಗೆ ಮನಸ್ಸಿನ ಪ್ರಶಾಂತತೆಯನ್ನು ಕಾಪಾಡಲಿಕ್ಕೆ ಅಧ್ಯಾತ್ಮಕ್ಕೆ ಬರಲೇಬೇಕು. ಬೇರೆ ಯಾವ ಬೇರೆ ಯಾವ ಮಾರ್ಗದಲ್ಲೂ ಸಾಧ್ಯ ಇಲ್ಲ.